ಬಿಡು ಬಿಡು, ಅಲ್ಲಿಗೆ ಬಿಡು, ಸಾಕು ಅಷ್ಟಕ್ಕೆ ಹೋಗು.
ಬಿಡು ಬಾ, ಪಟ ಪಟ ಮೂರ್ ಸತಿ ಇನ್ನೊಂದ್ಸತಿ ಬಾ ಬೇಗ.
ಇಲ್ಲ.
ಮೂರನೇದಾ?
ಹೇಳ, ಯಾರು ನೀನು? ಅರೆ, ಏನು ಅವತಾರ ಆಡ್ತಿದ್ದೀವಿ ಮೂರ್ನಾಲ್ಕು ತಿಂಗಳಿಂದ.
ನನ್ನನ್ನು
ಹಾ.
ಕಳಿಸಿದವರು ನನ್ನ ಗಂಡ, ನನ್ನ ಅತ್ತೆ, ನನ್ನ ನಾದಿನಿ ಕಳಿಸಿದ್ರು. ನನಗೆ ತುಂಬಾ ನೋವು ಕೊಟ್ಟರು.
ಹೇಳು ಹೇಳು ಹೇಳು.
ಹೇಳು ಹೇಳು, ಹೋಗ್ಬಿಡ್ಲಿ ಹೇಳು.
ಹೋಗ್ಬಿಡ್ಲಿ ಎಲ್ಲ.
ಮತ್ತೆ ಮತ್ತೆ ಬಂದು ನನ್ನ ಹತ್ತಿರ ಕೇಳಿಕೊಂಡ್ರು. ನಾನು ಅವರಿಗೆ ಮಾತು ಕೊಟ್ಟೆ. ಆವಾಗ ನಾನು ಇವಳಿಗೆ ಬಂದು ನೋವು ಕೊಟ್ಟೆ. ನೋವು ಕೊಟ್ಟಾಗ ಇವಳು ಮತ್ತೆ ಮತ್ತೆ ನಿನ್ನ ಹತ್ತಿರ ಬಂದು ಕೇಳಿಕೊಂಡಳು. ಆಗ ಇವಳಿಗೆ ನಿನ್ನೆ ರಾತ್ರಿ ಮನೆಯಲ್ಲಿಯೇ ಮಲಗಿಕೊಂಡಾಗ ಹೋಗಿ ಹಿಂಸೆ ಕೊಡೋಣ ಅಂತ, ಹೊತ್ತುಕೊಂಡು ಹೋಗೋಣ ಅಂತ ಬೀಗರ ಮನೆಯಲ್ಲಿ ಮಲಗಿದ್ದಾಗ ಬಾಗಿಲನ್ನು ತಟ್ಟಿ ಎರಡು ಸಾರಿ ಹೋದೆ. ಆದರೆ ಅವಳು ಸಿಗಲಿಲ್ಲ ನನಗೆ. ಆ ದೇವರು ಅಲ್ಲೇ ಬಾಗಿಲಲ್ಲಿ ಕುಳಿತಿದ್ದವು. ನಾನು ಅಲ್ಲಿದ್ದ ಪಾತ್ರೆಯನ್ನು ಪಡಪಡ ಪಡಾಯಿಸಿ ಚದುರಿಸಿ ಬಂದೆ. ಆದರೆ ಅವಳು ನನ್ನಲ್ಲಿಗೆ ಬರಲಿಲ್ಲ. ಸೀದಾ ನನ್ನ ಜಾಗಕ್ಕೆ ಹೋಗಿ ಕುಳಿತುಕೊಂಡೆ. ಹಾಗೆ ಬಿಟ್ಟವರು ನನ್ನ ಗಂಡ, ನನ್ನ ತ ಅವನ ತಂಗಿ, ನನ್ನ ಅತ್ತೆ.
ಈಗ ಮುಂದೆ ಮುಂದೆ.
ಮುಂದೆ ಅವಳು ತುಂಬನ್ನು ನೋವು ಅನುಭವಿಸಿದಳು. ಅವಳು ತುಂಬಾ ಜಾಣೆ.
ಸುಮ್ಮನಿರಣ ನೀನು.
ಅಂದರೆ ಗಂಡಸಿನ ಹಾಗೆ ಇರುವವಳು ಅವಳು.
ನೀನೇನು ಹೇಳ್ಬೇಡ.
ಎಲ್ಲರಂತೆ ಹೆಣ್ಣು ಮಗುವಲ್ಲ ಅವಳು. ತುಂಬಾ ಪತಿವ್ರತೆಯಂತೆ ಇರುವ ಹೆಣ್ಣು ಮಗಳು.
ಹೇಳತಕ್ಕ ಹೇಳಿ ತಡ್ರಿ.
ಅವಳು ತುಂಬಾ ಜಾಣೆ. ಯಾವಾಗಲೂ ನೋವನ್ನು ನುಂಗಿಕೊಂಡು ಗಂಡ ಗಂಡ ಅಂತ ಮನಸ್ಸಿನಲ್ಲೇ ಮನವರಿಕೆ ಮಾಡಿಕೊಳ್ಳುತ್ತಿರುತ್ತಾಳೆ. ಕನಸಿನಲ್ಲಿ ನನ್ನ ಗಂಡನ ಜೊತೆ ನಾನು ತುಂಬ ನೋವು ನೋವನ್ನು ಮರೆತು ನಾನು ನನ್ನ ನನ್ನ ಅವನಲ್ಲೇ ಲೀನನಾಗಿರುತ್ತೇನೆ ನಾನು. ಆದರೆ ನನ್ನ ಗಂಡ ನಮ್ಮ ಅತ್ತೆ ನಮ್ಮ ಅತ್ತೆಯ ಮಾತು ಕೇಳಿ
ಸಿನಿಮಾ ಬೇಡ, ಪಟ ಪಟ್ ಹೇಳ್ತಿರ್ಬೇಕು.
ಪದ್ಯ ಓದ್ದಂಗ್ ಓದ್ತೈತಿ.
ಟೈಮ್ ಇಲ್ಲ ಇಲ್ಲಿ ನಿನ್ನ ಒಂದೆಲ್ಲ ಕೇಳಕ್ಕೆ.
ನಿಂತಿ ಒದೆಯ.
ಹಾ, ಹನ್ನೆರಡು ಗಂಟೆ ಆಯ್ತಲ್ಲ.
ಚಾಟಿ ಚಾಟಿ.
ಎಲ್ಲ
ಯಾವ ಹೇಳಿ ಹೋಗ್ಬೇಕಷ್ಟೇ.
ಬೇಕಾ?
ಯಾವರು ಯಾಕೆ ಬಂದೆ ಅಂತ ಹೇಳ್ಬೇಕು, ಹೋಗ್ಬೇಕು.
ಹೇಳುತ್ತೇನೆ.
ಹೇಳು.
ನಾನು ನಮ್ಮ ಮನೆ ಹತ್ತಿರ ಇರುವ ಮನೆ ಹಿಂದೆ ಹೋಗುವ ದಾರಿಯಲ್ಲಿ
ಬಿದ್ದು ಏಟು ಹೇಳ್ಬೇಕು ಬೇಗ.
ಆ,